ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕೇಸ್ತಿ ಗ್ರಾಮದಲ್ಲಿ ಆತ್ಮನಿರ್ಭರ್ ಭಾರತ್ ಯೋಜನೆಯಡಿಯಲ್ಲಿ ನಿರ್ಮಿಸಿದ ನೂತನ ಉಗ್ರಾಣ ಮತ್ತು ರೈತ ಸೇವಾ ಕೇಂದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಕಟ್ಟಡವನ್ನು ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮೀಜಿ ಹಾಗೂ ಯುವ ಮುಖಂಡ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪವನ್ ಕತ್ತಿ ನೂತನ ಕಟ್ಟಡ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪಿಕೆಪಿಎಸ್ ಅಧ್ಯಕ್ಷರಾದ ರೇವಣಸಿದ್ದ ಮೆಕ್ಕಳಕಿ, ಮಾಜಿ ಹಿರಾಕ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಅಪ್ಪಾಸಾಹೇಬ್ ಶಿರಕೋಳಿ, ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ರಾಜೇಂದ್ರ ಪಾಟೀಲ, ಕೆಎಸ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮಾ ಘಸ್ತಿ, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಪ್ರಶಾಂತ್ ಪಾಟೀಲ್, ರಾಯಗೌಡ ಪಾಟೀಲ್, ದುಂಡಪ್ಪ ಮೆಕ್ಕಳಕಿ, ಗಿರೀಶ್ ಪಾಟೀಲ್, ಶ್ರೀಮತಿ SA Patil, SP Sanadi, PKPS ಆಡಳಿತ ಸದಸ್ಯರಾದ ಶಿವಶಂಕರ್ ಬಾಡಕರ್, ದುಂಡಪ್ಪ ಬಾಡಕರ, ಕಳ್ಳಪ್ಪ ಮಾದಿಗರ್, ಶಂಕರ್ ಬೈರಾವಡಿ, ಮಲ್ಲಿಕಾರ್ಜುನ ಕಂಕಣವಾಡಿ, ಸಾದಿಕ್ ಮುಲ್ಲಾ, ಶ್ರೀಮತಿ ಶೋಭಾ ರವಲೋಜಿ, ಶ್ರೀಮತಿ ಸಂಗೀತಾ ಪಾಟೀಲ್, ನಾಗಪ್ಪ ಸಂಕಣ್ಣನವರ್, ಮಹೇಶ್ ಗಾವಾಡೆ, ಕಿರಣ್ ಖೋತಾ, ಕಾರ್ಯದರ್ಶಿ ಮಾರುತಿ ಮಾದಿಗರ ಹಾಗೂ ಕೆಎಸ್ಟಿ ಗ್ರಾಮದ ಸಮಸ್ತ ನಾಗರಿಕರು ಉಪಸ್ಥಿತರಿದ್ದರು.
ಪ್ರಶಾಂತ್ ಬಾ ಪಾಟೀಲ್, ಮಾಜಿ ಅಧ್ಯಕ್ಷರು ಎಪಿಎಂಸಿ ಸಂಕೇಶ್ವರ, ಇವರನ್ನು ನಾನು ಆತ್ಮೀಯವಾಗಿ ಸ್ವಾಗತ ಕೊಡ್ತೇನೆ. ಅದೇ ಪ್ರಕಾರ ನಮ್ಮೂರಿನ ಗ್ರಾಮದ ರಿಟೈರ್ಡ್ ಸಿಪಿಐ ರಾಯಗೌಡಣ್ಣ ಪಾಟೀಲ್ ಇವರನ್ನು ನಾನು ಸ್ವಾಗತ ಕೊಡ್ತೇನೆ. ಅದರಂತೆ ನಮ್ಮೂರಿನ ದುಂಡಪ್ಪಣ್ಣ ವಿಠಲ್ ಮೆಕ್ಕಳಕಿ ಎರಡನೇ ಅವಧಿಗೆ ಕೆಪಿಎಂ ಸಂಕೇಶ್ವರ ಇವರ ಅವಧಿಗೆ ಚುನಾಯಿತರಾಗಿದ್ದರೆ ಅವರನ್ನು ನಾನು ಸ್ವಾಗತ ಕೊಡ್ತೇನೆ. ಅದೇ ಪ್ರಕಾರ ಡಿಸಿಸಿ ಬ್ಯಾಂಕ್ ತಾಲೂಕಾ ನಿಯಂತ್ರಿತರಾದಂಥ SB Sanadi ಇವರನ್ನು ನಾನು ಈ ವೇದಿಕೆಗೆ ಸ್ವಾಗತ ಕೊಡ್ತೇನೆ. ಅದೇ ಪ್ರಕಾರ ಅಮ್ಮನಿಬಾವಿಯ ಗಿರೀಶನ ಪಾಟೀಲ್ ಇವರನ್ನು ನಾನು ಸ್ವಾಗತ ಕೊಡ್ತೇನೆ. ಈ ವೇದಿಕೆ ಮೇಲೆ ಯಾರುವುದೂ ಹೆಸರು ಹೇಳದೆ ಎಲ್ಲರನ್ನೂ ನಾನು ಸ್ವಾಗತ ಕೋರ್ತೇನೆ. ಅದೇ ಪ್ರಕಾರ ಎಲ್ಲ ಗಣ್ಯ
ಅಂತ ಒಂದು ಕ್ಷೇತ್ರ ನಮ್ಮದೈತಿ. ನಮಗಂದ್ರೆ ಯಾರೇ ಒಬ್ಬರು ಸಿಕ್ಕ ಸಿಗ್ತಾರ, ಏನಾರ ಕೆಲಸ ಆಗೇ ಆಗ್ತಾವ. ಯಾವತ್ತೂ ನಮಗೆ ಇವ್ರ ಥ್ರೋ ಬಾ, ಅವ್ರ ಥ್ರೋ ಬಾ ಅಂತ ಒಂದು ರಾಜಕಾರಣ ನಮ್ಮ ಕ್ಷೇತ್ರದಾಗ ಇಲ್ಲ. ಅದಕ್ಕೆಲ್ಲ ಕಾರಣೀಕರ್ತರು ಅಂದ್ರೆ ರಮೇಶ್ ಕತ್ತಿ ಅವರ, ನಿಮ್ಮೆಲ್ಲರ ಸಹಕಾರ ರಮೇಶ್ ಕತ್ತಿ ಅವ್ರ ಮೇಲೆ ಐತಿ. ಅದೇ ರೀತಿ ಪವನನ ಕತ್ತಿ ಅವ್ರ ಮೇಲೂ ಐತಿ. ಈ ಒಂದು ಸಂಸ್ಥೆಗೆ 15 ವರ್ಷದಿಂದ ನಾವು ಬಂದಾಗ ನಮಗ ಕೆಲವೊಂದು ಮಂದಿ ಅಂದ್ರೆ ಎಲೆಕ್ಷನ್ ಮಾಡಿ ಅಲ್ಲಿ ಹೋಗಿ ನೀವು ಏನು ಹಾಳು ಬಿದ್ದ ಸೊಸೈಟಿ ಐತಿ. ನಾ ಮೋಹನನಾಗ ಹೇಳಿದೆ, ಈ ಏರಿಯಾ ಹಾಳು ಬಿದ್ದ ಏರಿಯಾ ಅಂತಾರೆ, ಇಲ್ಲಿ ಯಾವುದು ಏನು ಉದ್ಧಾರ ಆಗಂಗಿಲ್ಲ, ಹಂಗ ಆಗಂಗಿಲ್ಲ ಅಂತೇಳಿ ಒಂದು ನಮ್ಮದು ಜನರೊಳಗೊಂದು ಇದನ್ನ ಐತಿ, ಭಾವನೆ ಐತಿ. ಬಟ್ ಆ ಭಾವನೆಯನ್ನು ಹೋಗಲಾಡಿಸ್ಬೇಕು.